ನಮಃ. ಕಣ ಕಣನಲ್ಲಿ, ಚರ ಅಚರನಲ್ಲಿ, ಒಳಗಡೆ ಮತ್ತು ಹೊರಗಡೆ ಅಂತರ್ಯಾಮಿ ರೂಪದಿಂದ ನಿವಾಸ ಮಾಡುತ್ತಿರುವ ಪರಮಪುರುಷ ಪರಮಾತ್ಮನಿಗೆ ನಾನು ನಮಸ್ಕಾರ ಮಾಡುತ್ತಿದ್ದೇನೆ. ವಿಷಯ ಏನೆಂದರೆ, ಸಿದ್ಧ ಪುರುಷರು ಯಾರು? ಸಿದ್ಧ ಸಿದ್ಧಿಯ ಪ್ರಾಪ್ತಾದ ನಂತರ ಅವರಿಗೇನು ದೇವರಿಗೆ ದರ್ಶನ ಆಗ್ತಾ ಇದೆ ಇಲ್ವಾ? ಅವರು ಆತ್ಮ ಸಾಕ್ಷಾತ್ಕಾರ ಪುರುಷ ಅಂದರೆ ಯಾರು? ಯಾರಿಗೆ ತನ್ನ ಸ್ವಸ್ವರೂಪಕ್ಕೆ ಅನುಭವ ಮಾಡಿಕು ಮಾಡಿಸಿದಾರೋ ಮಾಡಿಸ್ಕೊಂಡಿದ್ದಾರೋ, ಈಶ್ವರಿಗೆ ಆತ್ಮದರ್ಶನ ಆತ್ಮ ಸಾಕ್ಷಾತ್ಕಾರ ಆಗಿದೆಯೋ ಅವರಿಗೆ ಮತ್ತು ಸಿದ್ಧ ಪುರುಷರಿಗೆ ಏನು ವ್ಯತ್ಯಾಸ? ಸಿದ್ಧ ಪುರುಷರಂದ್ರೆ ಯಾರು? ಆತ್ಮ ಸಾಕ್ಷಾತ್ ಪುರುಷರಂದ್ರೆ ಯಾರು? ಏನಿದ್ರಲ್ಲಿ ವ್ಯತ್ಯಾಸ ನೋಡೋಣ. ಮತ್ತೆ ಯಾರು ಜ್ಞಾನಕ್ಕೆ ಪ್ರಾಪ್ತಿ ಆಗಿದ್ದಾರೋ, ಯಾರಿಗೆ ಈಶ್ವರನ ಅನುಭವ ಆಗಿದೆಯೋ, ಯಾರಿಗೆ ಆತ್ಮ ಸ್ವಯಂ ಪ್ರಕಾಶಮಾನವಾಗಿದ್ದವೋ ಅವರಿಗೆ ತೀನ್ ಗುಣ ತೀನ್ ಗುಣಗಳು ಇದ್ದಾವೆ. ಅವು ಯಾವುವು ನೋಡೋಣ. ನಾವು ಮೊದಲು ಬಾರಿ ನೋಡೋಣ, ಯಾರು ಈಶ್ವರನ ಅನುಭೂತಿ ಮಾಡಿದರು ಅವರಿಗೆ ತೀನ್ ಗುಣ ತೀನ್ ಗುಣಗಳು ಇರ್ತವೆ ಅವರಲ್ಲಿ. ಯಾರು ಸಾಕ್ಷಾತ್ಕಾರ ಪುರುಷರಲ್ಲಿ ಯಾರು ಈಶ್ವರನ ದರ್ಶನ ಮಾಡಿ ನಾನು ನೋಡಿದೆ, ನಾನು ಅನುಭವ ಮಾಡಿದೆ, ಯಾರಿಗೂ ಹೇಳೋಕ್ಕಾಗೋದಿಲ್ಲ. ಹೇಳಿದರೆ ಯಾರಿಗೂ ಅರ್ಥ ಆಗೋದಿಲ್ಲ.
ನನ್ನ ಅನುಭವ ನಾನು ಯಾರಿಗೆ ಹೇಳಲಿ? ಬರೆಯೋಕ್ಕಾಗೋದಿಲ್ಲ, ಹೇಳಿದರೆ ಅರ್ಥ ಮಾಡೋಕ್ಕೂ ಆಗೋದಿಲ್ಲ. ಅವರು ಕೇಳುವರು ಮುಮುಕ್ಷುಗಳಾಗಿದ್ದರೆ ಅವರೇ ಅರ್ಥ ಮಾಡ್ಕೊಳ್ತಾರೆ. ನಾನು ಏನು ಮಾಡಲಿ ಅಂತ ಹೇಳಿ ಇವರು ಏನು ಮಾಡ್ತಾರೆ ಅಂದರೆ, ಸಾಕ್ಷಾತ್ಕಾರ ಪುರುಷರು ಮೌನವಾಗೋಗ್ಬಿಡ್ತಾರೆ. ಏನಾಗ್ಬಿಡ್ತಾರೆ? ಮೌನ, ಮೂಢನಾಗಿ ಎಲ್ಲವನ್ನು ತಿಳಿದು ನಾನು ಏನು ತಿಳಿದಿಲ್ಲ ಅಂತ ಸಂಸಾರದಲ್ಲೇ ಇದ್ದರೂ ಇಲ್ಲದಿದ್ದರೂ ಅವನು ಮೌನ ಆಗಿರ್ತಾನೆ. ಮತ್ತೆ ಇನ್ನೊಬ್ಬರು ಜಪ ದ್ವಾರ ಹೋ, ಸಾಧನೆ ಮಾಡಿ ಹೋ, ಅನುಷ್ಠಾನ ಮಾಡಿ ಹೋ, ತೀರ್ಥಯಾತ್ರೆ ಮಾಡಿ ಹೋ, ತನ್ನ ಸ್ವಸ್ವರೂಪವನ್ನು ತಿಳಿದುಕೊಂಡು ನಾನು ಜನ್ಮ ಜನ್ಮದಿಂದ ಆಧ್ಯಾಸ ಮಾಡದೆ, ಅಭ್ಯಾಸ ಮಾಡದೆ, ಈ ಜನ್ಮದಲ್ಲಿ ಈ ಶಿಕ್ಷಣ ಈ ಶಿಕ್ಷಣದಲ್ಲಿ ನನ್ನ ಜೊತೆಯಲ್ಲಿ ಒಂದು ಆಶ್ಚರ್ಯ ಘಟನೆ ನಡೆಯಿತು. ಈ ಆಶ್ಚರ್ಯ ಘಟನೆ ನಡೀತು, ಆತ್ಮ ಸಾಕ್ಷಾತ್ಕಾರದ ಒಂದು ಆಶ್ಚರ್ಯ ಘಟನೆ ನಡೆಯಿತು. ಇದಾದ್ಮೇಲೆ ನನ್ನ ಕೆಲಸ ಆಗೋಯ್ತು ಅಂತ ಹೇಳಿ ಯಾವ ರೀತಿ ನೀರು ನೀರಿನಲ್ಲಿ ಬೆರೆಯುತ್ತದೋ, ಯಾವ ರೀತಿ ಎಣ್ಣೆ ಎಣ್ಣೆಯಲ್ಲಿ ಬೆರೆಯುತ್ತದೋ, ಯಾವ ರೀತಿ ಹಾಲು ಹಾಲಿನಲ್ಲಿ ಬೆರೆಯುತ್ತದೋ, ಇದೇ ಪ್ರಕಾರ ನನ್ನ ಕೆಲಸ ಆಗೋಯ್ತು ಅಂತ ಹೇಳಿ ಅವರು ಬ್ರಹ್ಮದಲ್ಲಿ ಐಕ್ಯರಾಗುತ್ತಾರೆ. ಇವರು ಎರಡನೇ ಪ್ರಕಾರ. ಮೂರನೇ ಪ್ರಕಾರದವರು ಅವರ ಶ್ರೇಣಿಯಲ್ಲಿ ಮೂರನೇ ಪ್ರಕಾರದಲ್ಲಿ ಈಶ್ವರನ ಅನುಭವ, ಈಶ್ವರನ ದರ್ಶನ ಮಾಡಿ ಅನುಭವ ಮಾಡಿ ಸ್ವಸ್ವರೂಪದಲ್ಲಿ ನಿಂತುಕೊಂಡು ದ್ವೈತೆ ಪರಮಾತ್ಮ ಬೇರೆ ಇದ್ದಾನ, ಜೀವರು ಪರಮಾತ್ಮ, ಜೀವರು ದೇವರು ಬೇರೆನಾ? ಅದ್ವೈತು ಜೀವರು ಬ್ರಹ್ಮ ಒಂದೇನಾ? ಯಾವಾಗ ಅವನಿಗೆ ಅನುಭೂತಿ ಆಗ್ತದೋ ಏನು ಬೇರೆ ಎಲ್ಲ ಒಂದೇ ಆಗಿದೆ. ಸಾರಾ ವಿಶ್ವವನ್ನು, ಸಾರಾ ಜಗತ್ತನ್ನು ಎಲ್ಲ ಏನು ಆಗ್ತಾ ಇದೆಲ್ಲ, ಏನು ಆಗೋದಿಲ್ಲಲ್ಲ, ಏನು ಮುಂದೆ ನಡೆದೋಯ್ತಲ್ಲ, ಎಲ್ಲನೂ ಬ್ರಹ್ಮನೇ ನೋಡಿಕೊಳ್ತಿದ್ದಾನೆ. ನನ್ನದೇನು ಕೆಲಸ ಇಲ್ಲ, ಎಲ್ಲ ಏನು ನಡೀತಾ ಇದೆ ನಡಿ ನಡೆಯಲಿ ಅಂತ ನಿರ್ಣಯ ಮಾಡಿ ಸಾಕ್ಷಾತ್ಕಾರ ತದನಂತರ ವಾಪಸ್ ಯಾರೋ ವಿನಂತಿ ಮಾಡ್ತಾರೆ, ಸರಿ ಆಯಿತು ನಾನು ಹೊರಟೋಗ್ತೀನಿ. ಎಲ್ಲರೂ ವಿನಂತಿ ಮಾಡ್ತಾರೆ, ನೀವಿನ್ನೂ ಹೋಗಬೇಡಿ. ಎಲ್ಲರೂ ವಿನಂತಿ ಪ್ರಾರ್ಥನೆ ಮಾಡ್ತಾರೆ, ನೀವು ಇನ್ನೂ ಹೋಗಬೇಡಿ, ನೀವಿಲ್ಲಿದ್ದರೆ ಸಾಧಕ, ತುಂಬ ಸಾಧಕರಿಗೆ ಯಾರು ನಾನು ಸಂಸಾರ ಬಂಧನದಿಂದ ಮುಕ್ತ ಬಿಡುಗಡೆ ಹೊಂದೋಕೆ ಇಚ್ಛೆಯವರಿಗೆ ಅವರ ಮಾರ್ಗದರ್ಶನ ಆಗ್ತೀರಾ. ವಿನಂತಿ ಎಲ್ಲರೂ ಮಾಡಿದಾಗ ಅವರು ಮತ್ತೆ ವಾಪಸ್ ಬಂದು ಸಾಧಾರಣ ಜೀವನ ವ್ಯತೀತ ಕರ್ತಾ ಹೈ. ಜಾನೆ ಸಾಧಾರಣದ ಜೀವನದಲ್ಲಿ ಅವ್ರು ಇರ್ತಾರೆ. ಅವ್ರು ಎಲ್ಲಿ ನಿವಾಸ ಮಾಡ್ತಾರೋ, ಅವ್ರು ಎಲ್ಲಿ ಕುಳಿತ್ಕೊಂತಾರೋ, ಎಲ್ಲಿ ಭ್ರಮಣ ತೀರ್ಥಯಾತ್ರೆ ಮಾಡ್ತಾ ಇರ್ತಾರೋ ಅಲ್ಲಿ ಎಲ್ಲ ಇವರು ತನ್ನ ಪ್ರಭಾವವನ್ನು, ತನ್ನ ಊರ್ಜವನ್ನು ಪ್ರಕಟ ಮಾಡುತ್ತಾ ಹೋಗ್ತಾ ಇರ್ತಾರೆ. ಇದೇ ಪ್ರಕಾರ ಈ ತೀನ್ ಪುರುಷ ಮೂರು ಪ್ರಕಾರ ಗತಿಯ ಇವರಿಗಿರ್ತದೆ. ಜೋ ಸಾಕ್ಷಾತ್ಕಾರ ಪುರುಷ ಹೈ ಅವರಿಗೆ ಮೂರು ಪ್ರಕಾರದ ಗತಿಯ ಇರ್ತದೆ. ಇದರಲ್ಲಿ ನಾವು ಹೇಳಿದ್ವಿ, ಮೊದಲನೆಯವರು ಮೌನ ಆಗ್ತಾರೆ, ಎರಡನೆಯವರು ಬ್ರಹ್ಮನಲ್ಲಿ ಐಕ್ಯ ಆಗ್ತಾರೆ, ಜೋ ಮೂರನೇ ಶ್ರೇಣಿಗಿದ್ದಾರೆ ಅವರೇ ನಿಮ್ಮ ಬುದ್ಧ ಪುರುಷರು ಇರ್ಬೋದು. ಬುದ್ಧ, ಕಬೀರ್, ನಾನಕ್, ಗೋರಖ್, ಶಂಕರಾಚಾರ್ಯ, ರಾಮಾನುಜಾಚಾರ್ಯ, ಬಸವೇಶ್ವರ್, ವೀರಬ್ರಹ್ಮಯ್ಯ, ಯೋಗಿನಾರಾಯಣ, ಭರ್ತೃ, ಗೋಪಿಚಂದ್, ಮಚಂದ್ರ, ಇವರು ಈ ಶ್ರೇಣಿನೇ ಬರ್ತಾರೆ. ನನ್ನ ಅನುಭವ ಏನಿದೆ ನೀನು ಕೇಳು, ನಾನು ಹೇಳ್ತಾ ಇರ್ತೀನಿ. ನೀನು ಇವತ್ತು ಕೇಳಿಲ್ಲ ಅಂದರೆ ಏನಾಯಿತು, ನಾಳೆ ಕೇಳಲೇಬೇಕು. ಯಾಕಂದರೆ ನಮಗೆ ಪೀಡ ಆಗ್ತದೆ, ಮೃತ್ಯುವಿನ ಭಯ ಆಗ್ತದೆ. ಓ ಭಯದಲ್ಲಿ ನಮ್ಮ ರಕ್ಷಣೆ ಯಾರೂ ಮಾಡೋದಿಲ್ಲ. ಯಾವಾಗ ತಮಗೆ ನಮಗೆ ಭಯ ಇದೆಯೋ ಅರ್ಥ ಮಾಡಿಕೊಳ್ಬೇಕು, ಅದೇ ಮೃತ್ಯು ಆಗಿದೆ, ಅದೇ ಮೃತ್ಯುವಾಗಿದೆ. ಇದೇ ಪ್ರಕಾರ ಮಹಾಪುರುಷರವರು ಯಾರು ಈಶ್ವರಿಗೆ ಅನುಭವ ಮಾಡಿದರು ಅವ್ರು ಹೇಳ್ತಾ ಇದ್ದಾರೆ, ಸತ್ಯವನ್ನು ಹೇಳೋಕ್ಕಾಗೋದಿಲ್ಲ, ಹೇಳಿದರೆ ಅಸತ್ಯವಾಗ್ತದೆ. ಯಾರು ಈಶ್ವರನ ದರ್ಶನ ಮಾಡಿ, ಈಶ್ವರನ ಅನುಭೂತಿ ಮಾಡಿ, ಸ್ವಸ್ವರೂಪದಲ್ಲಿ ನಿಂತು ಹೊರಗಡೆ ಮತ್ತು ಒಳಗಡೆ ಅಂತರ್ಯಾಮ ರೂಪದಿಂದ ನಿವಾಸ ಮಾಡ್ತಿರೋ ಪರಮಾತ್ಮ, ಪರಮಾತ್ಮನು ದೇವರು ಈಶ್ವರನು ಎಲ್ಲ ಕಡೆ ಇದ್ದಾನೆ ಅಂತ ಇವರು ಹೇಳ್ತಾರೆ. ಸಾಧನೆ ಮಾಡುವವರು ಹೇಳಬಾರ್ದು. ಯಾವಾಗ ತನಕ ನೀವು ಅಲ್ಲಿ ಹೋಗಿಲ್ವೋ ಆವಾಗ ತನಕ ನೀವು ಅಧಿಕಾರಿ ಇಲ್ಲ. ಅಧಿಕಾರಿ ಆಗೋದು ಹೇಳೋದಕ್ಕೆ ಇದಕ್ಕೆ ಎಲ್ಲರೂ ಸಾಧನೆ ಮಾಡಬಹುದು. ಸ್ತ್ರೀ ಹೋ ಪುರುಷ ಹೋ, ಮಹಿಳಾ ಹೋ ಪುರುಷ ಹೋ, ಏನು ಲಿಂಗ ಭೇದವಿಲ್ಲ, ಏನು ಜಾತಿ ಭೇದವಿಲ್ಲ, ಏನು ಧರ್ಮ ಭೇದವಿಲ್ಲ, ಏನು ಉಪಾಧಿವೂ ಇಲ್ಲ. ಎಲ್ಲರೂ ಈಶ್ವರನ ದರ್ಶನ ಸ್ವಸ್ವರೂಪದಲ್ಲಿ ನಿಲ್ಲುವುದು ಎಲ್ಲರೂ ಅಧಿಕಾರಿಯಾಗಿದ್ದಾರೆ. ಎಲ್ಲರೂ ಅಧಿಕಾರಿ ಆಗಿದ್ದಾರೆ. ಇವತ್ತಿನಿಷ್ಟು. ಓಂ ಶ್ರೀ ಪರಮಾತ್ಮನೇ ನಮಃ.